Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಗೋಣಿಕೊಪ್ಪ ಸಮೀಪದ ಚನ್ನಂಗೊಲ್ಲಿ ಬಳಿ ಕಾಡಾನೆ ಸೆರೆಗೆ ಕ್ಷಣಗಣನೆ. ಮತ್ತಿಗೋಡು, ಹಾರಂಗಿ ಹಾಗೂ ದುಬಾರೆ ಟೀಮ್ ಎರಡರಿಂದ ಕಾರ್ಯಾಚರಣೆ. ಎಂಬತ್ತಕ್ಕೂ ಅಧಿಕ ಸಿಬ್ಬಂದಿಗಳ ಹಾಗೂ ಆರು ಕುಮ್ಕಿ ಸಾಕಾನೆಗಳಿಂದ ಕಾರ್ಯಾಚರಣೆ. ಮುಂಜಾನೆಯೇ ಆಗಮಿಸಿದ ವನ್ಯಜೀವಿ ಮಂಡಳಿ ಸದಸ್ಯ ಸಂಕೇತ್ ಪೂವಯ್ಯ, ವಿರಾಜಪೇಟೆ ಡಿಸಿಎಫ್ ಜಗನ್ನಾಥ್ ಮುಂದಾಳತ್ವದಲ್ಲಿ ಕಾಡಾನೆ ಕಾರ್ಯಾಚರಣೆ. ತಿತಿಮತಿ ಎಸಿಎಫ್ ಗೋಪಾಲ್, ಆರ್ಎಫ್ಒ ಗಂಗಾಧರ್ ಸೇರಿದಂತೆ ಅನೇಕ ಅಧಿಕಾರಿಗಳ ಉಪಸ್ಥಿತಿಯಲ್ಲಿ ಕಾರ್ಯಾಚರಣೆ. ಸಂಜೆಯ ವೇಳೆ ಕಾಡಾನೆಯನ್ನು ಸೆರೆ ಹಿಡಿಯುವ ವಿಶ್ವಾಸ ವ್ಯಕ್ತಪಡಿಸಿದ ಡಿಸಿಎಫ್ ಜಗನ್ನಾಥ್. ಚನ್ನಂಗೊಲ್ಲಿ ಬಳಿಯ ಕಾಫಿ ತೋಟದಲ್ಲಿ ಕಾಣಿಸಿಕೊಂಡಿರುವ ಒಂಟಿ ಸಲಗ ಕಾಡಾನೆಯನ್ನು ಸುತ್ತುವರೆದಿರುವ ಅರಣ್ಯ ಸಿಬ್ಬಂದಿಗಳು.
ದುಬಾರೆ ಅರಣ್ಯ ವ್ಯಾಪ್ತಿಯಿಂದ ಆನೆ ಶಿಬಿರದಿಂದ ಎರಡು ಸಾಕಣೆಗಳು ಕಾರ್ಯಾಚರಣೆಗೆ ಈಗಾಗಲೇ ಬಂದಿದೆ. ಮತ್ತಿಗೋಡು ಭಾಗದಿಂದಲೂ ಕೂಡ ಈ ಒಂದು ಕಾರ್ಯಾಚರಣೆಗೆ ಆನೆಗಳು ಕೆಲವೇ ಗಂಟೆಗಳಲ್ಲಿ ಆಗಮಿಸಲಿದೆ. ಈ ಒಂದು ಚಿತ್ರಣವನ್ನು ಚನ್ನಂಗೊಲ್ಲಿ, ಗೋಣಿಕೊಪ್ಪ ಅನತಿ ದೂರದ ಚನ್ನಂಗೊಲ್ಲಿ ಭಾಗದಿಂದ ನಿಮಗೆ ವಿವರಣೆಯನ್ನು ಕೊಡ್ತಾ ಇದ್ದೀನಿ, ತಾವು ನೋಡ್ಬೋದು. ರಾಜ್ಯ ವನ್ಯಜೀವಿ ಮಂಡಳಿಯ ಸದಸ್ಯರಾದಂಥ ಸಂಕೇತ್ ಮೋಹನ್ ಅವರು ಮುಂಜಾನೆಯನ್ನೇ ಆಗಮಿಸಿ ಕಾರ್ಯಾಚರಣೆಯ ಸಂಪೂರ್ಣ ವಿವರಣೆ ಪಡೀತಿದ್ದಾರೆ. ಉಸ್ತುವಾರಿಯನ್ನು ಕೂಡ ವಹಿಸಿದ್ದಾರೆ. ಅಧಿಕಾರಿಗಳೊಟ್ಟಿಗೆ ಸಾಕಷ್ಟು ವಿಚಾರ ವಿನಿಮಯವನ್ನು ಕೂಡ ಮಾಡ್ತಾ ಇದ್ದಾರೆ. ತಾವೇನು ನೋಡ್ತಿದ್ದೀರಿ, ಇದು ಸಾಕಾನೆಗಳು ಈಗಾಗಲೇ ಈ ಒಂದು ಭಾಗಕ್ಕೆ ಬಂದಿದೆ. ಕೆಲವೇ ಗಂಟೆಯಲ್ಲಿ ಕಾರ್ಯಾಚರಣೆ ಆರಂಭ ಆಗುತ್ತೆ. ಅದನ್ನು ಕೂಡ ನಾನೀಗ ನಿಮಗೆ ತೋರಿಸ್ತೀನಿ. ಮುಂಜಾನೆಯಿಂದನೇ ಬಂದಿದ್ದೀರಿ ಈ ಒಂದು ಭಾಗಕ್ಕೆ, ಯಾವ ಯಾವ ರೀತಿ ಕಾರ್ಯಾಚರಣೆ?
ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಮಾನ್ಯ ಎ ಎಸ್ ಪೊನ್ನಣ್ಣನವರು ಅರಣ್ಯ ಸಚಿವರ ಜೊತೆ ಮಾತನಾಡಿ ಈ ಚನ್ನಂಗೊಲ್ಲಿ ಭಾಗದಲ್ಲಿರ್ತಕ್ಕಂಥ ಪುಂಡಾನೆಯನ್ನು ಅರವಳಿಕೆಯನ್ನು ಅಳವಡಿಸಿ ಸೆರೆ ಹಿಡಿಯೋದಕ್ಕೆ ಅನುಮತಿಯನ್ನು ಕೊಡಿಸಿದ್ದಾರೆ. ಅದೇ ರೀತಿ ನಾವು ಮೂರು ಶಿಬಿರಗಳಿಂದ ಹಾರಂಗಿಯಿಂದ, ದುಬಾರೆಯಿಂದ ಮತ್ತು ಮತ್ತಿಗೋಡಿನಿಂದ ಆರು ಆನೆಗಳನ್ನ ಬಳಸ್ತಾ ಇದ್ದೀವಿ. ಅರವಳಿಕೆಯನ್ನು ಅಳವಡಿಸ್ತಕ್ಕಂಥ ತಜ್ಞರು ಮತ್ತು ವೈದ್ಯರ ತಂಡ ಎಲ್ಲ ಇಲ್ಲಿದ್ದಾರೆ. ಇವತ್ತು ಸಾಯಂಕಾಲದೊಳಗೆ ಆನೆ ಯಶಸ್ವಿಯಾಗಿ ಸೆರೆ ಹಿಡಿತಕ್ಕಂಥ ನಂಬಿಕೆ ನಮಗಿದೆ.
ಡಿ ಎಫ್ ಇವರು ಜಗನ್ನಾಥ್ ಅವರು ಮುಂಜಾನೆಯಿಂದನೇ ಇಲ್ಲಿ ಭಾಗವಹಿಸಿದರೆ ಸರ್, ಈ ಕಾರ್ಯಕ್ರಮ ಹೆಂಗಾಗುತ್ತೆ?
ಆ, ತಾವು ಹೇಳಿದ ಹಾಗೆ ಈಗಾಗಲೇ ನಾವು ನಿನ್ನೆಯಿಂದನೇ ಮಾನ್ಯ ಮುಖ್ಯ ವನ್ಯಜೀವಿ ಪರಿಪಾಲಕರಿಂದ ಅನುಮತಿ ತಗೊಂಡ್ವಿ. ಅನುಮತಿ ಆಧಾರದ ಮೇಲೆ ಟೀಮ್ ಟೂ ಅನ್ನು ಈ ಒಂದು ಕಾರ್ಯಾಚರಣೆಗೆ ನಿಯೋಜಿಸಿದ್ದಾರೆ. ಈ ಕಾರ್ಯಾಚರಣೆ ಡಾಕ್ಟರ್ ಚೆಟ್ಟಿಯಪ್ಪರು, ಡಾಕ್ಟರ್ ರಮೇಶ್ ಮತ್ತು ವಿವಿಧ ನಮ್ಮ ಇಲಾಖೆಯ ಸುಮಾರು ಎಂಬತ್ತು ಸಿಬ್ಬಂದಿ ಆ, ಭಾಗವಹಿಸ್ತಾ ಇದ್ದಾರೆ. ಈ ವಿಶೇಷವಾದ ಒಂದು ಏನು ಕಾರ್ಯಾಚರಣೆಯಲ್ಲಿ ಆ, ಅತಿ ಶೀಘ್ರವಾಗಿ ನಾವು ಈ ಬಾಕಿ ಆನೆಗಳನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಟೀಮ್ ಟು ತಂಡದ ಸದಸ್ಯರನ್ನು, ಎರಡು ತಂಡದ ಸದಸ್ಯರು ಬಂದು ಸೇರಿಕೊಂಡ್ರು. ಅದೇ ರೀತಿ ಮತ್ತಿಗೋಡದಿಂದ ತಂಡ ಮತ್ತು ಹಾರಂಗಿ ತಂಡದಿಂದ ಇನ್ನು ನಾಲ್ಕು ಮತ್ತು ಒಂದು ಇವರು ಭೀಮನ ಭೀಮಾ ಅಂತ ಒಂದು ಆನೆ ಬಂದು ಸೇರ್ಕೊಳ್ತಾ ಇದೆ. ಎಲ್ಲ ತಂಡ ನಾವೆಲ್ಲ ಸನ್ನದ್ಧರಾಗಿದ್ದೀವಿ. ಅತಿ ಶೀಘ್ರದಲ್ಲಿ ನಾವು ಇನ್ನು ಒಂದು ಗಂಟೆ ಒಳಗಡೆ ಎಲ್ಲ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ವೀಕ್ಷಕರು, ತಾವೇನೀಗ ನೋಡ್ತಾ ಇದ್ದೀರಿ, ಸಂಪೂರ್ಣವಾದಂಥ ಚಿತ್ರಣವನ್ನು ನಾನು ಚನ್ನಂಗೊಲ್ಲಿ ಭಾಗದಿಂದ ನೀಡ್ತಾ ಇದ್ದೀನಿ. ಈಗಾಗಲೇ ಹಾರಂಗಿ ಆನೆ ಶಿಬಿರದಿಂದ ಟೀಮ್ ಟೂ ತಂಡದಿಂದ ಎರಡು ಸಾಕಾನೆಗಳು ಆಗಮಿಸಿದೆ. ಇನ್ನೂ ಕೂಡ ನಾಲ್ಕು ಆನೆಗಳು ಈ ಭಾಗಕ್ಕೆ ಬರಲಿದೆ. ಮಧ್ಯಾಹ್ನದ ವೇಳೆ ಕಾರ್ಯಾಚರಣೆ ಆರಂಭವಾಗಿ ಸಂಜೆ ವೇಳೆಗೆ ಕಾಡಾನೆಯ ಸೆರೆ ಸಾಧ್ಯತೆ ಇದೆ ಅಂತೇಳಿ ಇಲ್ಲಿ ಅಧಿಕಾರಿಗಳು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.